ನಮಸ್ಕಾರ, Suddi Samaya YouTube ಚಾನಲ್ಗೆ ಸ್ವಾಗತ. ಇದೀಗ ತಾನೇ ಬಂದಿರುವಂತಹ ರಾಜ್ಯದ ಮುಖ್ಯವಾದ ಮಾಹಿತಿಗಳು. ರಾಜ್ಯಾದ್ಯಂತ LPG gas cylinder ಬೆಲೆಯಲ್ಲಿ ಭರ್ಜರಿ ಇಳಿಕೆ. ನೀವು ಕೂಡ ವಾಣಿಜ್ಯ ಅಥವಾ ಗೃಹ LPG ಬಳಕೆದಾರರಾಗಿದ್ದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಮತ್ತೊಂದೆಡೆಯಲ್ಲಿ ರಾಜ್ಯಾದ್ಯಂತ ಮತ್ತೆ ಮುಷ್ಕರಕ್ಕೆ ಕರೆ ಕೊಟ್ಟ ಸಾರಿಗೆ ನೌಕರರು, ರಾಜ್ಯಾದ್ಯಂತ ಬಸ್ ಸಂಚಾರ ಬಂದ್ ಆಗುವ ಸಾಧ್ಯತೆ. ಯಾವ ದಿನಾಂಕದಂದು ಬಂದ್ ಆಗುತ್ತೆ, ಏನಿದು ಮಾಹಿತಿ ನೋಡೋಣ. ಇನ್ನು ಮತ್ತೊಂದೆಡೆಯಲ್ಲಿ ಆಟೋ ಮೀಟರ್ ದರವು ಕೂಡ ಹೆಚ್ಚಳ ಮಾಡಲಾಗಿದೆ. ಹೊಸ ಮಾರ್ಗಸೂಚಿ ಬಿಡುಗಡೆ ಮಾಡಿದಂಥ ಸರ್ಕಾರ ಇನ್ನು ಮುಂದೆ ನೀವು ಕನಿಷ್ಠ 36 ರೂಪಾಯಿ ಪಾವತಿ ಮಾಡಲೇಬೇಕು. ಏನಿದು ಮಾಹಿತಿ ಎಂಬುದನ್ನು ನೋಡೋಣ. ಇನ್ನು ಮತ್ತೊಂದೆಡೆಯಲ್ಲಿ ದೇಶಾದ್ಯಂತ ಎಲ್ಲ UPI ಬಳಕೆದಾರರಿಗೆ ಶಾಕಿಂಗ್ ಸುದ್ದಿ ಬಂದಿದೆ. NPCI ಹೊಸ ನಿಯಮಗಳನ್ನು ಜಾರಿಗೆ ಮಾಡಿದೆ. ಫೋನ್ ಪೇ, ಗೂಗಲ್ ಪೇ, ಪೇಟಿಎಂ ಏನಾದರೂ ಬಳಸುತ್ತಿದ್ರೆ ಈ ಒಂದು ಮಾಹಿತಿ ಏನು ಎಂಬುದನ್ನು ಪಡೆದುಕೊಳ್ಳಿ. ಇನ್ನು ನೀವು ಕೂಡ ರೈತರಾಗಿದ್ದರೆ ನಿಮ್ಮ ಖಾತೆಗೆ 2000 ರೂಪಾಯಿ ಜಮೆ ಆಗಲಿದೆ. ಕೇಂದ್ರ ಸರ್ಕಾರದಿಂದ 20ನೇ ಕಂತು ಬಿಡುಗಡೆ ಯಾವಾಗ ಬಿಡುಗಡೆ ಆಗುತ್ತೆ, ಯಾರಿಗೆ ಹಣ ಜಮೆ ಆಗುತ್ತೆ, ಎಲ್ಲ ಮಾಹಿತಿಗಳನ್ನು ನೋಡೋಕ್ಕಿಂತ ಮೊದಲು ದಯವಿಟ್ಟು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಗಂಟೆ ಕಾಣಿಸುತ್ತೆ, ಅದು ಕೂಡ ಒತ್ತಿ. ಇದರಿಂದ ದಿನದ ಮುಖ್ಯವಾದ ಸುದ್ದಿಗಳು ನಿಮಗೆ ಸಿಗುತ್ತವೆ. ವಿಡಿಯೋಗೆ ನೀವು ಲೈಕ್ ಮಾಡಿ ಮತ್ತು ವಿಡಿಯೋ ಪೂರ್ತಿಯಾಗಿ ನೋಡಿ. ಬನ್ನಿ ಸ್ನೇಹಿತರೆ, ಎಲ್ಲ ಪ್ರಮುಖ ಮಾಹಿತಿಗಳನ್ನು ಡೀಟೇಲ್ ಆಗಿ ನೋಡೋಣ. ಇದೀಗ ದೇಶಾದ್ಯಂತ LPG gas ಬೆಲೆಯಲ್ಲಿ ಭರ್ಜರಿ ಇಳಿಕೆ ಮಾಡಲಾಗಿದೆ. ಹೌದು ಗೆಳೆಯರೆ, ಹಲವು ನಗರಗಳಲ್ಲಿ ಒಂದೊಂದು ರೀತಿಯಾದ ಬೆಲೆಗಳನ್ನು ಪಟ್ಟಿ ಮಾಡಲಾಗಿದ್ದು, ಈಗ ಕರ್ನಾಟಕದಲ್ಲೂ ಕೂಡ ಬೆಲೆಗಳಲ್ಲಿ ಪರಿಷ್ಕರಣೆ ಮಾಡಲಾಗಿದೆ. ಹಬ್ಬಗಳು ಸಮೀಪವಾಗುತ್ತಿರುವಾಗಲೇ ಕೆಲ ವಸ್ತುಗಳ ಬೆಲೆ ಇಳಿಕೆಯಾಗಿದ್ದು, ಅದೇ ರೀತಿ ಶುಕ್ರವಾರ ಆಗಸ್ಟ್ 1ರಂದು LPG cylinder ಬೆಲೆಯಲ್ಲೂ ಕೂಡ ಇಳಿಕೆ ಕಂಡಿದೆ. ಹಾಗಾದರೆ ವಾಣಿಜ್ಯ ಸಿಲಿಂಡರ್ ಬೆಲೆಯಲ್ಲಿ ಎಷ್ಟು ಇಳಿಕೆ ಆಗಿದೆ, ಗೃಹ ಬಳಕೆಯಲ್ಲಿ ಇಳಿಕೆ ಆಗಿದೆಯಲ್ಲ ಎಂಬುದನ್ನು ಡೀಟೇಲ್ ಆಗಿ ನೋಡೋಣ. ಹೌದು, ಸಾಮಾನ್ಯವಾಗಿ ವಾಣಿಜ್ಯ ಸಿಲಿಂಡರ್ ಬೆಲೆಯನ್ನು ಪ್ರತಿ ತಿಂಗಳು ಪರಿಷ್ಕರಣೆ ಮಾಡಲಾಗುತ್ತೆ. ಅದೇ ರೀತಿ ಆಗಸ್ಟ್ 1ರಂದು ಪರಿಷ್ಕರಣೆ ಮಾಡಲಾಗಿದ್ದು, ಇದೀಗ 19 ಕೆಜಿಯ ವಾಣಿಜ್ಯ LPG gas cylinder ಬೆಲೆಯಲ್ಲಿ 33 ರೂಪಾಯಿ 50 ಪೈಸೆ ರೂಪಾಯಿ ಕಡಿಮೆ ಮಾಡಲಾಗಿದೆ. ಅಂದ ಹಾಗೆ ಸ್ನೇಹಿತರೆ, ಕಳೆದ ತಿಂಗಳು ಜುಲೈ 1ರಂದು ಕೂಡ 19 ಕೆಜಿಯ ವಾಣಿಜ್ಯ ಸಿಲಿಂಡರ್ ಬೆಲೆಯಲ್ಲಿ 58 ರೂಪಾಯಿ 50 ಪೈಸೆ ಇಳಿಕೆ ಮಾಡಲಾಗಿತ್ತು. ಈ ಮೂಲಕ ಎರಡೇ ತಿಂಗಳಲ್ಲಿ ಸರಿಸುಮಾರು 90 ರೂಪಾಯಿ ಇಳಿಕೆ ಕಂಡಿದೆ. ಹೌದು, ಬೆಂಗಳೂರಲ್ಲಿ 19 ಕೆಜಿಯ ವಾಣಿಜ್ಯ ಸಿಲಿಂಡರ್ ಬೆಲೆ ಇದೀಗ 1704 ರೂಪಾಯಿ ಎಂದು ಹೇಳಲಾಗಿದೆ. ಇನ್ನು ಗೃಹ ಬಳಕೆದಾರರಿಗೆ ಶಾಕಿಂಗ್ ಸುದ್ದಿ ಅದೇನೆಂದರೆ, ಈ ಬಾರಿ ಗೃಹ ಬಳಕೆ ಗ್ಯಾಸ್ ಸಿಲಿಂಡರ್ ಬೆಲೆಯಲ್ಲಿ ಯಾವುದೇ ಬದಲಾವಣೆ ಮಾಡಿಲ್ಲ. 14.2 ಕೆಜಿ LPG cylinder ಬೆಲೆ ಬೆಂಗಳೂರಲ್ಲಿ 855 ರೂಪಾಯಿ, ನವದೆಹಲಿಯಲ್ಲಿ 853, ಕೋಲ್ಕತ್ತಾದಲ್ಲಿ 879 ಮತ್ತು ಮುಂಬೈನಲ್ಲಿ 852 ರೂಪಾಯಿ ಎಂದು ಹೇಳಲಾಗಿದೆ.
ಇನ್ನಿದೀಗ ಎರಡನೇ ಮಾಹಿತಿಯನ್ನು ನೋಡುವುದಾದರೆ, ಈಗ ಮತ್ತೆ ಸಾರಿಗೆ ನೌಕರರು ರಾಜ್ಯಾದ್ಯಂತ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ. ಹೌದು, ವೇತನ ಹೆಚ್ಚಳ ಮಾಡಿ ಮಾಡಿ ಎಂದು ಹಲವು ಬಾರಿ ಸಾರಿಗೆ ನೌಕರರು ಪ್ರತಿಭಟನೆ ಮಾಡಿದರೂ ಕೂಡ ಸರ್ಕಾರದಿಂದ ಯಾವುದೇ ಸರಿಯಾದ ಸ್ಪಂದನೆ ಸಿಗದ ಹಿನ್ನೆಲೆಯಲ್ಲಿ ಆಗಸ್ಟ್ 5ರಿಂದಲೇ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಸಾರಿಗೆ ನೌಕರರು ಮುಂದಾಗಿದ್ದಾರೆ. ಹೌದು, ಈ ಒಂದು ಹಿಂದೆ ಬಿಜೆಪಿ ಸರ್ಕಾರವಿದ್ದಾಗಲೇ ಸಾರಿಗೆ ನೌಕರರು 25% ವೇತನವನ್ನು ಹೆಚ್ಚಳ ಮಾಡಬೇಕು ಎಂದು ಪ್ರತಿಭಟನೆಯನ್ನು ಮಾಡಿದ್ರು. ಆಗಿನ ಬಿಜೆಪಿ ಸರ್ಕಾರ 25% ಬದಲಿಗೆ 15% ವೇತನ ಹೆಚ್ಚಳ ಎಂಬ ಆದೇಶವನ್ನು ಹೊರಡಿಸಿತ್ತು. ಆದರೆ ನಂತರ ಬಂದಂಥ ಕಾಂಗ್ರೆಸ್ ಸರ್ಕಾರ ಇದುವರೆಗೆ ವೇತನ ಹೆಚ್ಚಳ ಮಾಡಿ ಕೊಟ್ಟಿಲ್ಲೆನ್ನುವ ಆರೋಪ ಇದೆ. ಹೌದು ಗೆಳೆಯರೆ, ಹಾಗಾಗಿ ಸರ್ಕಾರ ಇದೇ ಒಂದು ಆಗಸ್ಟ್ 5ರೊಳಗೆ ತನ್ನ ಅಂತಿಮ ತೀರ್ಮಾನ ತಿಳಿಸದಿದ್ದರೆ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸುವುದಾಗಿ ಸಾರಿಗೆ ನೌಕರರು ಘೋಷಣೆ ಮಾಡಿದ್ದಾರೆ. ಹೌದು, ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಾರಿಗೆ ನೌಕರರ ಮುಖಂಡರೊಂದಿಗೆ 4 ಬಾರಿ ಸಭೆ ಮಾಡಿದ್ದಾರೆ. ಆದರೆ ಯಾವುದೇ ಸಭೆಯಲ್ಲಿ ಅಂತಿಮ ತೀರ್ಮಾನ ತೆಗೆದುಕೊಳ್ಳಲು ಸಾಧ್ಯವಾಗಿಲ್ಲ. ಎಲ್ಲ ಸಭೆಗಳು ವಿಫಲಗೊಂಡಿದ್ದಾವೆ. ಹಾಗಾಗಿ ಇದೀಗ ಸಾರಿಗೆ ನೌಕರರು ಆಗಸ್ಟ್ 5ರೊಳಗೆ ನಮ್ಮ ಬೇಡಿಕೆ ಈಡೇರಿಸದಿದ್ದರೆ ಅನಿರ್ದಿಷ್ಟಾವಧಿ ಮುಷ್ಕರ ಮಾಡುವುದಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಇದಕ್ಕೆ ನಿಮ್ಮ ಅನಿಸಿಕೆಯನ್ನು ನೀವು ಕಮೆಂಟ್ ಮಾಡಿ. ಇನ್ನಿದೀಗ ಮೂರನೇ ಮುಖ್ಯವಾದ ಮಾಹಿತಿಯತ್ತ ಹೋಗೋಣ. ರಾಜ್ಯದ ರಾಜಧಾನಿ ಬೆಂಗಳೂರಲ್ಲಿ ಆಟೋ ಮೀಟರ್ ದರ ಹೆಚ್ಚಳವಾಗಲಿದೆ. ಹೌದು, ಆಗಸ್ಟ್ 1ರಿಂದಲೇ ಜಾರಿಗೆ ಬರುವಂತೆ ಹೊಸ ದರಗಳು ಚಾಲ್ತಿಯಲ್ಲಿ ಬರಲಿವೆ. ಈ ಕುರಿತಂತೆ ಸರ್ಕಾರ ಮಾರ್ಗಸೂಚಿ ಒಂದು ಬಿಡುಗಡೆ ಮಾಡಿದೆ. ಹೌದು, ಈ ಒಂದು ಹಿಂದೆ ರಾಜಧಾನಿ ಬೆಂಗಳೂರಲ್ಲಿ ಆಟೋ ಚಾಲಕರು ತಮಗೆ ಇಷ್ಟ ಬಂದಂತೆ ಬಾಯಿಗೆ ಬಂದಂತೆ ಹಣವನ್ನು ಕೇಳುತ್ತಿದ್ದಾರೆ. ಕೇಳಿದಷ್ಟು ಹಣ ಕೊಡಲಿಲ್ಲವೆಂದರೆ ಪ್ರಯಾಣವನ್ನು ರದ್ದು ಮಾಡುವುದು, ಜಗಳ ಮಾಡುವುದು ಮಾಡಲಾಗುತ್ತಿದೆ ಎಂಬ ದೂರುಗಳು ಕೇಳಿ ಬಂದಿದ್ದು, ಇದೇ ಒಂದು ಹಿನ್ನೆಲೆಯಲ್ಲಿ ಸರ್ಕಾರ ಮಾರ್ಗಸೂಚಿ ಒಂದು ಬಿಡುಗಡೆ ಮಾಡಿದೆ. ಹೌದು, ಮಾರ್ಗಸೂಚಿಯ ಪ್ರಕಾರ ಇನ್ನು ಮುಂದೆ ಕನಿಷ್ಠ ದರ 36 ರೂಪಾಯಿ ಎಂದು ನಿಗದಿ ಮಾಡಲಾಗಿದೆ. ಅಂದರೆ ಸ್ನೇಹಿತರೆ, ಪ್ರಯಾಣಿಕರು ಕನಿಷ್ಠ 36 ರೂಪಾಯಿಯನ್ನು ಇನ್ನು ಮುಂದೆ ಪಾವತಿ ಮಾಡಲೇಬೇಕು. ಹೌದು, ಮೊದಲ 2 ಕಿಲೋಮೀಟರ್ ದರ 36 ರೂಪಾಯಿ ಆಗಿದ್ದು, ನಂತರದ ಪ್ರತಿ ಕಿಲೋಮೀಟರ್ ದರ 18 ರೂಪಾಯಿ ಹೆಚ್ಚಾಗಲಿದೆ. ಇನ್ನು ಅದೇ ರೀತಿ ಕಾಯುವಿಕೆಗೂ ಕೂಡ ದರ ನಿಗದಿ ಮಾಡಲಾಗಿದೆ. ಆಟೋ ಚಾಲಕರು ಮೊದಲ 5 ನಿಮಿಷ ಕಾಯ್ದರೆ ಅದು ಉಚಿತವಾಗಿದ್ದು, ನಂತರದ 5 ನಿಮಿಷದ ಮೇಲೆ ಹೆಚ್ಚಾಗಿ ನೀವು ಕಾಯಿಸಿದರೆ ಆಗ ನೀವು ಪ್ರತಿ 15 ನಿಮಿಷದ ರೀತಿಯಲ್ಲಿ 10 ರೂಪಾಯಿ ಕೊಡಬೇಕಾಗುತ್ತೆ. ಇನ್ನು ಈ ಬಾರಿ ಲಗೇಜುಗಳಿಗೂ ಕೂಡ ದರ ನಿಗದಿ ಮಾಡಲಾಗಿದೆ. ಮೊದಲ 20 ಕೆಜಿ ಉಚಿತವಾಗಿದ್ದು, ಅದಾದ ನಂತರ ನೀವೇನಾದರೂ ಇನ್ನಷ್ಟು ಸಾಮಾನು ಲಗೇಜು ತೆಗೆದುಕೊಂಡು ಬಂದರೆ ಆಗ ನೀವು 10 ರೂಪಾಯಿಯಂತೆ ಕೊಡಬೇಕಾಗುತ್ತೆ. ಇನ್ನು ರಾತ್ರಿ ವೇಳೆಗೂ ಕೂಡ ದರ ನಿಗದಿ ಮಾಡಲಾಗಿದೆ. ಹೌದು, ಸಾಮಾನ್ಯ ದರ ಮತ್ತು ಸಾಮಾನ್ಯ ದರದ ಅರ್ಧದಷ್ಟು ನೀವು ಹೆಚ್ಚಾಗಿ ರಾತ್ರಿ ವೇಳೆ ಕೊಡಬೇಕಾಗುತ್ತೆ. ಹೌದು, ರಾತ್ರಿ 10 ಗಂಟೆಯಿಂದ ಬೆಳಗಿನ ಜಾವ 5 ಗಂಟೆಯವರೆಗೆ ಪ್ರಯಾಣ ಮಾಡಿದರೆ ಆಗ ನೀವು ಸಾಮಾನ್ಯ ದರದ ಅರ್ಧ ಪಟ್ಟು ಹೆಚ್ಚಾಗಿ ಹಣ ಕೊಡಬೇಕು. ಉದಾಹರಣೆಗೆ ನೀವು ಬೆಳಗ್ಗೆ ಹೊತ್ತಿನಲ್ಲಿ 100 ರೂಪಾಯಿಗೆ ಪ್ರಯಾಣ ಬೆಳೆಸಿದ್ರೆ ಆಗದು ರಾತ್ರಿ 150 ರೂಪಾಯಿ ಆಗಲಿದೆ. ಹೌದು, 100ರ ಅರ್ಧ ಪಟ್ಟು 50 ರೂಪಾಯಿ ಸೇರಿ ಒಟ್ಟು ನೀವು 100 ರೂಪಾಯಿ ಮತ್ತು 50 ರೂಪಾಯಿ ಅಂತೆ 150 ರೂಪಾಯಿ ಪಾವತಿ ಮಾಡಬೇಕಾಗುತ್ತೆ. ಈ ಒಂದು ಹೊಸ ಮಾರ್ಗಸೂಚಿಗಳನ್ನು ಪ್ರತಿ ಆಟೋ ಚಾಲಕರು ಮೀಟರ್ನಲ್ಲಿ ಪ್ರದರ್ಶನವಾಗುವಂತೆ ಪ್ರಯಾಣಿಕರಿಗೆ ತೋರಿಸಬೇಕು ಎಂದು ಸೂಚನೆ ಕೊಡಲಾಗಿದೆ. ಸರ್ಕಾರದ ಈ ಒಂದು ಹೊಸ ರೂಲ್ಸ್ಗೆ ನಿಮ್ಮ ಅನಿಸಿಕೆಗಳು ಏನು ಎಂಬುದನ್ನು ನೀವು ಕಮೆಂಟ್ ಮಾಡಿ. ಇನ್ನು ಇದೀಗ ಮತ್ತೊಂದು ಮುಖ್ಯವಾದ ಮಾಹಿತಿಗೆ ಹೋಗೋಣ. ಅದಕ್ಕಿಂತ ಮೊದಲು ಪ್ರತಿಯೊಬ್ಬರು ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ. ಈಗ ದೇಶಾದ್ಯಂತ UPI ನಿಯಮಗಳನ್ನು ಬದಲಾವಣೆ ಮಾಡಲಾಗಿದೆ. ಹೌದು, ಇಂದಿನಿಂದಲೇ ಅಂದರೆ ಆಗಸ್ಟ್ 1ರಿಂದಲೇ ಫೋನ್ಪೇ, ಗೂಗಲ್ ಪೇ, ಪೇಟಿಎಂ ಬಳಕೆದಾರರಿಗೆ ಹೊಸ ನಿಯಮಗಳು ಜಾರಿಗೆ ಆಗಲಿವೆ. NPCI ಈ ಒಂದು ಹೊಸ ನಿಯಮಗಳನ್ನು ಜಾರಿಗೆ ತರ್ತಾ ಇದೆ. ಹೌದು ಗೆಳೆಯರೆ, ಫೋನ್ಪೇ, ಗೂಗಲ್ ಪೇ ಮತ್ತು ಪೇಟಿಎಂನಂತಹ UPI ಸೇವೆಗಳನ್ನು ಇನ್ನು ಮುಂದೆ ಮಿತಿಯಾಗಿ ಬಳಸುವಂತೆ UPI ನಿಯಮವನ್ನು ಬದಲಾವಣೆ ತರಲಾಗಿದೆ. ಈ ಒಂದು ಹಿಂದೆ ಪ್ರತಿ ವ್ಯಕ್ತಿಯು ತನಗೆ ಇಷ್ಟವಾದಂತೆ ಬ್ಯಾಲೆನ್ಸನ್ನು ಚೆಕ್ ಮಾಡಬಹುದಿತ್ತು. ಆದರೆ ಇನ್ನು ಮುಂದೆ ಹಾಗೆ ಆಗೋದಿಲ್ಲ. ಏಕೆಂದರೆ ಬ್ಯಾಂಕ್ ಬ್ಯಾಲೆನ್ಸ್ ಚೆಕ್ ಮಿತಿಯನ್ನು 50ಕ್ಕೆ ನಿಗದಿಪಡಿಸಲಾಗಿದೆ. ಒಬ್ಬ ವ್ಯಕ್ತಿ ಒಂದು ದಿನದಲ್ಲಿ 50ಕ್ಕಿಂತ ಹೆಚ್ಚು ಬಾರಿ ತನ್ನ ಬ್ಯಾಂಕ್ ಖಾತೆಯ ಬ್ಯಾಲೆನ್ಸನ್ನು ಪರಿಶೀಲನೆ ಮಾಡಲು ಆಗೋದಿಲ್ಲ. ಸಾಮಾನ್ಯವಾಗಿ ಯಾರೂ ಕೂಡ 50 ಬಾರಿ ಪರಿಶೀಲನೆ ಮಾಡೋದಿಲ್ಲ. ಆದರೆ ಇತರೆ ವ್ಯಾಪಾರಿಗಳು ಹಣ ಜಮೆ ಆಗಿದೆಯಲ್ಲ ಎಂಬುದನ್ನು ಖಚಿತಪಡಿಸಿಕೊಳ್ಳಲು ಹಣವನ್ನು ಚೆಕ್ ಮಾಡಬೇಕಾಗುತ್ತೆ. ಅಂಥವರಿಗೆ ಇದು ಶಾಕಿಂಗ್ ಸುದ್ದಿಯಾಗಿದೆ. ಇನ್ನು ಮತ್ತೊಂದು ಹೊಸ ಬದಲಾವಣೆ ಏನೆಂದರೆ, ಇನ್ನು ಮುಂದೆ ನೀವು ನಿಮ್ಮ ಮೊಬೈಲ್ ಸಂಖ್ಯೆಗೆ ಲಿಂಕ್ ಮಾಡಲಾದಂಥ ಬ್ಯಾಂಕ್ ಖಾತೆ ಮಾಹಿತಿಯನ್ನು 25ಕ್ಕಿಂತ ಹೆಚ್ಚು ಬಾರಿ ಪಡೆದುಕೊಳ್ಳಲು ಸಾಧ್ಯವಾಗುವುದಿಲ್ಲ. ಹೌದು, ಇಂದು ಹಲವಾರು UPI ಅಪ್ಲಿಕೇಶನ್ಗಳಲ್ಲಿ ಮೊಬೈಲ್ ಸಂಖ್ಯೆ ನಮೂದಿಸಿದರೆ ಆ ಮೊಬೈಲ್ ಸಂಖ್ಯೆ ಯಾವ ಬ್ಯಾಂಕ್ ಖಾತೆಗೆ ಲಿಂಕ್ ಆಗಿದೆ, ಬ್ಯಾಂಕ್ ಖಾತೆ ಸಂಖ್ಯೆಯನ್ನು ಎಲ್ಲವನ್ನು ಕೂಡ ನೋಡಬಹುದಿತ್ತು. ಆದರೆ ಇದಕ್ಕೆ ಇದೀಗ ಮಿತಿ ಹೇರಲಾಗಿದೆ. ಹೌದು ಗೆಳೆಯರೆ, 25ಕ್ಕಿಂತ ಹೆಚ್ಚು ಬಾರಿ ಮಾಹಿತಿ ಪಡೆದುಕೊಳ್ಳಲು ಸಾಧ್ಯವಾಗೋದಿಲ್ಲ. ಇನ್ನು ಕೊನೆಯದಾಗಿ UPI transaction ಮಾಡಿದ ಬಳಿಕ ನೀವು ಈ ಒಂದು ಟ್ರಾನ್ಸಾಕ್ಷನ್ ಸಫಲವಾಗಿದೆಯೋ ಅಥವಾ ವಿಫಲವಾಗಿದೆಯೋ ಎಂಬುದನ್ನು 3 ಬಾರಿ ಮಾತ್ರ ಪರಿಶೀಲಿಸಿಕೊಳ್ಳಬಹುದು. ಪ್ರತಿಯೊಂದು ಪರಿಶೀಲನೆ ನಂತರ 90 ಸೆಕೆಂಡ್ವರೆಗೆ ನೀವು ಕಾಯಬೇಕಾಗುತ್ತೆ. ಇಂತಹ ಒಂದು ಹೊಸ ನಿಯಮಗಳನ್ನು ಆಗಸ್ಟ್ 1ರಿಂದ ಜಾರಿಗೆ ಆಗಲಿವೆ ಸ್ನೇಹಿತರೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿ ಬೇಕೆಂದರೆ ಕಮೆಂಟ್ನಲ್ಲಿ UPI ಎಂದು ಕಮೆಂಟ್ ಮಾಡಿ. ಇನ್ನಿದೀಗ ಕೊನೆಯ ಮುಖ್ಯವಾದ ಮಾಹಿತಿ ಹೋಗೋಣ. ದೇಶಾದ್ಯಂತ ರೈತರ ಬ್ಯಾಂಕ್ ಖಾತೆಗಳಿಗೆ ನಾಳೆ 2000 ರೂಪಾಯಿ ಜಮೆ ಆಗಲಿದೆ. ಹೌದು, ಆಗಸ್ಟ್ 2ರಂದು 9.7 ಕೋಟಿಗೂ ಅಧಿಕ ರೈತರ ಬ್ಯಾಂಕ್ ಖಾತೆಗಳಿಗೆ 20ನೇ ಕಂತನ್ನು ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಲಿದೆ. ಪ್ರಧಾನಿ ನರೇಂದ್ರ ಮೋದಿಯವರು ಉತ್ತರ ಪ್ರದೇಶದ ವಾರಾಣಸಿಯಲ್ಲಿ ನಡೆಯಲಿರುವ ಕಾರ್ಯಕ್ರಮವೊಂದರಲ್ಲಿ ವೇದಿಕೆ ಮೇಲೆ 20ನೇ ಕಂತನ್ನು ನಾಳೆ ಬಿಡುಗಡೆ ಮಾಡಲಿದ್ದಾರಂತೆ. ಈ ಬಾರಿ 9.7 ಕೋಟಿಗೂ ಅಧಿಕ ರೈತರ ಬ್ಯಾಂಕ್ ಖಾತೆಗಳಿಗೆ ಒಟ್ಟು 20,500 ಕೋಟಿ ರೂಪಾಯಿ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಲಿದೆ. ಈ ಒಂದು ಹಣ ಪ್ರತಿ ರೈತರ ಬ್ಯಾಂಕ್ ಖಾತೆಗೆ ತಲಾ 2,000 ರೂಪಾಯಿಯಂತೆ ಜಮೆ ಆಗಲಿದೆ. ಹೌದು, ಮಾಧ್ಯಮ ವರದಿಗಳ ಪ್ರಕಾರ ಪ್ರಧಾನಿ ಮೋದಿಯವರು ಆಗಸ್ಟ್ 2ರಂದು ಬೆಳಗ್ಗೆ 11 ಗಂಟೆಗೆ ಈ ಒಂದು ಹಣವನ್ನು ಬಿಡುಗಡೆ ಮಾಡಲಿದ್ದಾರೆ. ವಾರಾಣಸಿಯಲ್ಲಿ ನಡೆಯುವಂತಹ ಕಾರ್ಯಕ್ರಮವೊಂದರಲ್ಲಿ ರೈತರನ್ನು ಉದ್ದೇಶಿಸಿ ಮಾತನಾಡಿ ಒಂದು ಬಟನ್ ಒತ್ತುವ ಮೂಲಕ ದೇಶಾದ್ಯಂತ ಕೋಟ್ಯಾಂತರ ರೈತರ ಬ್ಯಾಂಕ್ ಖಾತೆಗಳಿಗೆ ಏಕಕಾಲಕ್ಕೆ ತಲಾ 2,000 ರೂಪಾಯಿಯಂತೆ ಜಮೆ ಮಾಡಲಿದ್ದಾರೆ. ಇಲ್ಲಿಯವರೆಗೆ 19 ಕಂತು ಬಿಡುಗಡೆ ಮಾಡಿದ್ದ ಸರ್ಕಾರ ಇದೀಗ 20ನೇ ಕಂತು ಜಮೆ ಮಾಡಲಿದೆ. ಈ ಮೂಲಕ ಪ್ರತಿ ಕುಟುಂಬಕ್ಕೆ ಕೇಂದ್ರ ಸರ್ಕಾರ 40,000 ರೂಪಾಯಿ ಹಣ ಜಮೆ ಮಾಡಿದಂತಾಗುತ್ತೆ. ಹೌದು, ಪ್ರತಿ ಕಂತಿನಲ್ಲಿ 2000 ರೂಪಾಯಿ ಅಂತ ನೋಡಿದರೆ 20 ಕಂತುಗಳಲ್ಲಿ ಅದು 40,000 ರೂಪಾಯಿ ಆಗಲಿದೆ. ನಿಮ್ಮ ಖಾತೆಗೆ ಫೆಬ್ರವರಿ ತಿಂಗಳಲ್ಲಿ 19ನೇ ಕಂತು ಜಮೆ ಆಗಿದ್ದರೆ ಇದೀಗ ಶೀಘ್ರವೇ 20ನೇ ಕಂತು ಕೂಡ ಜಮೆ ಆಗಲಿದೆ. ಇವತ್ತಿಗೆ ಇಷ್ಟೇ ಇತ್ತು. ಈ ಎಲ್ಲ ಮಾಹಿತಿಗಳು ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡ್ತಾ ನಮ್ಮ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನಿಮ್ಮ ಎಲ್ಲ ಗೆಳೆಯರಿಗೂ ಕೂಡ ಶೇರ್ ಮಾಡಿ.